ಚಾಪೆ ಮೇಲೆ ಮಲಗಿ ಗತಕಾಲವನ್ನ ನೆನಪಿಸ್ಕೊಳ್ತಾ ಇದ್ದ ಅನನ್ಯ ಯಾರೋ ಬಾಗ್ಲು ತಟ್ಟಿದ ಶಬ್ದಕ್ಕೆ ಎಚ್ಚರಗೊಂಡ್ಲು. ಆ ಶಬ್ದಕ್ಕೆ ಸಾಮ್ರಾಟ್ ಕೂಡ ಪಕ್ಕಕ್ಕೆ ತಿರುಗಿ ಮಲಗ್ದ. ನನ್ ಮೇಲೆ ಇವರಿಗೆ ನಿಜವಾಗ್ಲೂ ಪ್ರೀತಿ ಹುಟ್ಟುತ್ತಾ, ಇಲ್ಲ ಇವರು ಜೀವನ ಪೂರ್ತಿ ನನ್ನನ್ನ ಹೀಗೆ ದ್ವೇಷ ಮಾಡ್ತಾ ನನ್ ಮೇಲೆ ಅಸಹ್ಯ ಪಡ್ತಾನೆ ಇರ್ತಾರಾ ಅಂತ ನಿಟ್ಟುಸಿರು ಬಿಟ್ಟ ಅನನ್ಯ ಡೋರ್ ತೆಗಿಯೋಕೆ ಹೋದವಳು ಏನೋ ನೆನಪಾಗಿ ಇಷ್ಟ ಇಲ್ದಿದ್ರು ಸಾಮ್ರಾಟ್ನನ್ನ ಎಪ್ಸೋಕೆ ಹೋದ್ಲು. ನಿದ್ದೆ ಮಾಡ್ತಾ ಇದ್ದ ಸಾಮ್ರಾಟ್ನನ್ನ ನೋಡಿದ್ಲು ಅನನ್ಯ. ಏನೋ ಗೊತ್ತಿಲ್ಲ, ಅವನ್ ಮುಖದಲ್ಲಿ ಎಲ್ಲೂ ಇಲ್ಲದ ಪ್ರಶಾಂತತೆ ಇತ್ತು. ಅದನ್ನ ನೋಡಿ ಅವಳಿಗೆ ಗೊತ್ತಿಲ್ಲದಂತೆಯೇ ಅನನ್ಯ ಮುಖದಲ್ಲಿ ಮಂದಹಾಸ ಮೂಡ್ತು. ತನ್ನ ಕೈಯನ್ನ ಸಾಮ್ರಾಟ್ನ ತಲೆ ಮೇಲೆ ಇಟ್ಟು ನೇವರಿಸ್ತಾ ಇದ್ಲು. ಸಾಮ್ರಾಟ್ ನಿದ್ದೆಯಲ್ಲಿ ನಗ್ತಾ ಅನನ್ಯ ಕೈ ಹಿಡ್ಕೊಂಡು ಶ್ವೇತಾ ಅಂತ ಕೂಗ್ದ. ಅಲ್ಲಿವರೆಗೂ ಅನನ್ಯ ಮುಖದಲ್ಲಿ ಇದ್ದ ನಗು ಮಾಯವಾಗಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂತು. ಅಷ್ಟರಲ್ಲೇ ಸಾಮ್ರಾಟ್ ಏನೋ ನೆನಪಾಗಿ ದಿಗ್ಭ್ರಮೆಗೊಂಡು ಎಚ್ಚರಗೊಂಡ. ತಾನು ಅನನ್ಯ ಕೈ ಹಿಡ್ಕೊಂಡ ವಿಷಯ ಅರ್ಥ ಆಗಿ ಅವಳ ಕೈಯನ್ನ ಬಿಟ್ಟ. ಎದುರಿಗಿದ್ದ ಅನನ್ಯಾಳನ್ನ ನೋಡಿ ಬೇಸರದ ಮುಖ ಮಾಡಿ, ಬೆಳಗ್ಗೆ ಬೆಳಗ್ಗೆ ನೀನ್ ಅಳೋ ಮುಖ ನೋಡುವಂತೆ ಮಾಡದ್ಯಲ್ಲ ಅಂತ ಹೇಳ್ದ. ಅನನ್ಯ ತನ್ನ ಕಣ್ಣೀರನ್ನ ಒರೆಸ್ಕೊಳ್ತಾ, ಅದಲ್ಲ ಸರ್, ಅತ್ತೆ ಕರೀತಿದ್ದಾರೆ, ನಿಮ್ಮನ್ನ ಹೀಗೆ ಸೋಫಾದಲ್ಲಿ ನೋಡಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ನಿಮ್ಮನ್ ಎಪ್ಸೋಣ ಅನ್ಕೊಂಡೆ, ಆದ್ರೆ ಅಷ್ಟ್ರಲ್ಲಿ ನೀವೇ ಎಚ್ಚರ ಆದ್ರಿ ಅಂತ ಕೆಳಗಡೆಗ್ ನೋಡ್ತಾ ಹೇಳ್ತಾಳೆ. ಸಾಮ್ರಾಟ್ ಡೋರ್ ಕಡೆಗೆ ನೋಡ್ದ, ಆದ್ರೆ ಯಾವುದೇ ಸದ್ದು ಬರ್ಲಿಲ್ಲ. ಮತ್ತೆ ಅನನ್ಯ ಕಡೆಗೆ ನೋಡ್ದ. ಅವನ ನೋಟವನ್ನ ಅರ್ಥ ಮಾಡ್ಕೊಂಡ ಅನನ್ಯ, ಕರೆದು ಹೋಗಿ ಬಿಟ್ಟಿರ್ಬೇಕು ಸರ್ ಅಂದ್ಲು. ಸಾಮ್ರಾಟ್ ಏನೋ ಹೇಳೋದ್ರೊಳಗಡೆ ಬಾಗ್ಲು ತಟ್ಟಿ ಹೋಗಿದ್ದ ಸುಹಾಸಿನಿಯವರು ಎಷ್ಟೇ ಕರೆದ್ರೂ ಬಾಗ್ಲು ತೆರೆದೇ ಇದ್ದಾಗ ಮತ್ತೆ ಬಾಗ್ಲು ತಟ್ತಾ, ಸಾಮ್ರಾಟ್, ಏ ಹನು, ಎಷ್ಟ್ ಸಲ ಕರೆದ್ರೂ ಬಾಗ್ಲು ತೆಗಿತಿಲ್ವಲ್ಲ ಅಂತ ಕೂಗ್ದಾಗ ಸಾಮ್ರಾಟ್ ಏನು ಮಾತಾಡದೆ ಹೋಗಿ ಬೆಡ್ ಮೇಲೆ ಮಲಗ್ದ. ಅನನ್ಯ ಹೋಗಿ ಡೋರ್ ತೆಗೆದ್ಲು. ಬಾಗ್ಲು ತೆರೆದ ಅನನ್ಯ ಕಣ್ಣುಗಳಲ್ಲಿ ನೀರ್ ನೋಡಿದ ಸುಹಾಸಿನಿಯವರು, ಏನಾಯ್ತಮ್ಮ ಅಂತ ಆತಂಕದಿಂದ ಕೇಳಿದ್ರು. ಅನನ್ಯ ಕಣ್ಣೀರು ಒರೆಸ್ಕೊಳ್ತಾ, ಅದೇನೂ ಇಲ್ಲ ಅತ್ತೆ, ಹೊಸ ಜಾಗ ಅಲ್ವಾ, ರಾತ್ರಿ ಸರಿಯಾಗಿ ನಿದ್ರೆ ಬರ್ಲಿಲ್ಲ, ಅಪ್ಪ ಅಮ್ಮ ನೆನ್ಪಾದ್ರೂ ಅಷ್ಟೆ ಅಂತ ನಗ್ತಾ ಹೇಳಿದ್ಲು. ವಿಷಯನ ಅರ್ಥ ಮಾಡ್ಕೊಂಡ ಸುಹಾಸಿನಿಯವರು, ಅವನ್ ಬಗ್ಗೆ ಚಿಂತಿಸ್ಬೇಡಮ್ಮ, ಅವನು ಖಂಡಿತ ಬದ್ಲಾಗ್ತಾನೆ ಅಂತ ಅನನ್ಯ ತಲೆಯನ್ನ ನೇವರಿಸಿ, ಸರಿ ಕಣಮ್ಮ, ಆದ್ರೆ ಮುಖ್ಯವಾದ ವಿಷಯ ಹೇಳಲೇ ಇಲ್ಲ ನೋಡು, ಇವತ್ತು ಶಿವನ್ ದೇವಾಲಯದಲ್ಲಿ ಅಭಿಷೇಕ ಮಾಡಿಸ್ಬೇಕು, ನೀನು ಮತ್ತೆ ಸಾಮ್ರಾಟ್ ಬೇಗ ರೆಡಿಯಾಗಿ ಬಂದ್ರೆ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು ಸುಹಾಸಿನಿ. ಮತ್ತೆ ಒಳಗಡೆ ಬಂದ ಅನನ್ಯ ಸಾಮ್ರಾಟ್ ಇನ್ನೂ ಮಲಗಿರೋದನ್ನ ನೋಡಿ ತಾನು ಸ್ನಾನ ಮಾಡಿದ ಮೇಲೆ ಅವನನ್ನ ಎಪ್ಸೋಣ ಅಂತ ವಾಶ್ರೂಮಿಗೆ ಹೋದ್ಲು.
ಸ್ನಾನ ಮಾಡ್ಕೊಂಡ್ ಬಂದ ಅನನ್ಯ ಸೀರೆನ ಹಾಗೆ ಸುತ್ಕೊಂಡು ಹೊರಗಡೆ ಬಂದು ಕನ್ನಡಿ ಮುಂದೆ ನಿಂತು ಸೀರೆ ಉಟ್ಕೊಳ್ತಾ ಇದ್ಲು. ಆಗಷ್ಟೆ ನಿದ್ರೆಯಿಂದ ಎಚ್ಚರಗೊಂಡ ಸಾಮ್ರಾಟ್ ಅನನ್ಯಾಳನ್ನ ಹಾಗೆ ನೋಡಿ ತನ್ನನ್ನ ತಾನೇ ಮರೆತು ಅವಳನ್ನೇ ನೋಡ್ತಾ ಇದ್ದು ಬಿಟ್ಟ. ಕನ್ನಡಿಯಲ್ಲಿ ಸಾಮ್ರಾಟ್ನನ್ನ ನೋಡಿದ ಅನನ್ಯ ಥಟ್ಟನೆ ಸೀರೆನ ಸುತ್ಕೊಂಡು ಹಿಂದಿರುಗಿ ತಲೆ ತಗ್ಸಿ, ಏನು ಹಾಗ್ ನೋಡ್ತಿದ್ದೀರಾ, ಏನಾದ್ರೂ ಬೇಕಾ ಅಂತ ಕೇಳಿದ್ಲು. ಅನನ್ಯಾಳ ಕರೆಯಿಂದ ವಾಸ್ತವಕ್ಕೆ ಬಂದ ಸಾಮ್ರಾಟ್ ಏನೂ ಇಲ್ಲ ಅನ್ನುವಂತೆ ತಲೆ ಆಡಿಸಿ ವಾಶ್ರೂಮ್ಗೆ ಹೋದ. ಸಾಮ್ರಾಟ್ ಹೋದ ನಂತರ ನಗ್ತಾ ಸೀರೆ ಉಟ್ಕೊಂಡು ರೆಡಿಯಾಗಿ ಕೆಳಗಡೆಗೆ ಹೋದ್ಲು ಅನನ್ಯ. ಇತ್ತ ವಾಶ್ರೂಮಿಗೆ ಹೋದ ಸಾಮ್ರಾಟ್, ಹೇ ಸಾಮ್ರಾಟ್, ಏನೋ ಹೀಗ್ ಹಾಕ್ತಿದ್ಯಾ? ಅವಳು ಮಾಡಿದ್ದನ್ನ ನೀನ್ ಮರ್ತಿದ್ಯಾ? ನೀನು ಮಾಡ್ಬೇಕಾದದ್ದನ್ನು ಕೂಡ ಮರಿತಿದ್ಯಾ? ಅವಳು ನಿನ್ ಹೆಂಡತಿಯಾದ್ರೂ ಅವಳು ಆ ಸ್ಥಾನಕ್ಕೆ ಎಂದಿಗೂ ತಲುಪೋಕೆ ಸಾಧ್ಯ ಇಲ್ಲ, ಮತ್ತೆ ತಲುಪಬಾರ್ದು ಅಂತ ಕೂಡ ನಿನ್ಗೆ ಗೊತ್ತಿದೆ ಅಲ್ವಾ? ಆದ್ರೂ ಅವಳು ಹಾಗೆ ಕಾಣಿಸಿದ ಕೂಡ್ಲೆ ಅವಳನ್ನ ತಿನ್ನೋ ಹಾಗೆ ಬಾಯಲ್ಲಿ ಜೊಲ್ಸುರ್ಸ್ಕೊಂಡು ನೋಡ್ತಿದ್ಯಾ? ಬಿ ಸ್ಟ್ರಾಂಗ್ ಸಾಮ್ರಾಟ್ ಅಂತ ತನ್ನನ್ನ ತಾನೇ ಬೈಕೊಂಡು ಫ್ರೆಶ್ ಆಗಿ ಬಂದ ಸಾಮ್ರಾಟ್. ಸಾಮ್ರಾಟ್ ಕೆಳಗಡೆಗೆ ಬರೋ ಅಷ್ಟ್ರಲ್ಲಿ ಎಲ್ರೂ ಪೂಜೆಗೆ ರೆಡಿಯಾಗಿ ಹೊರಡೋಕೆ ಸಿದ್ಧರಾಗಿದ್ರು. ಸಾಮ್ರಾಟ್ ಬಂದ ಕೂಡ್ಲೆ ಎಲ್ರೂ ಶಿವನ ದೇವಾಲಯಕ್ಕೆ ಹೊರಟ್ರು. ಕಾರ್ನಲ್ಲಿ ಮೌನದ ವಾತಾವರಣ ಆವರಿಸಿತ್ತು. ಅದನ್ನ ಭೇದಿಸ್ತಾ ಅರವಿಂದ್ ಅವರು, ಸಾಮ್ರಾಟ್, ನಮ್ಮ ಹೊಸ ಪ್ರಾಜೆಕ್ಟ್ ಎಲ್ಲಿವರೆಗೆ ಬಂದಿದೆ ಅಂತ ಕೇಳಿದ್ರು. ಹಾ, ಚೆನ್ನಾಗೇ ನಡೀತಿದೆ ಅಪ್ಪ, ಇನ್ನೂ ಟೈಮ್ ಇದೆ ಅಲ್ವಾ, ಟೈಮಿಗೆ ಕರೆಕ್ಟಾಗಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ದ ಸಾಮ್ರಾಟ್. ಮತ್ತೆ ಅರವಿಂದ್ ಅವರು, ಅಮ್ಮ ಅನು, ನಿನ್ಗೆ ಮದ್ವೆ ಆಗಿದೆ, ನಿಮ್ಮ ಅತ್ತೆ ಮಾವಂದ್ರಿಗೆ ಬಿಸ್ನೆಸ್ಗಳಿವೆ, ನಿನ್ನ ಗಂಡ ಅದೇ ಬಿಸ್ನೆಸ್ ಅನ್ನ ನೋಡ್ಕೊಳ್ತಿದ್ದಾರೆ. ನಾನು ಅಲ್ಲಿ ಕೆಲಸ ಮಾಡಿದ್ರೆ ಏನ್ ಅನ್ಕೊಳ್ತಾರೋ, ನಾನು ಕೆಲಸ ಮಾಡೋದು ಇಷ್ಟವೋ ಇಲ್ವೋ ಅನ್ನೋ ಆಲೋಚನೆಗಳೇನಾದ್ರೂ ಇದ್ರೆ ಅದನ್ನ ತೆಗೆದು ಹಾಕಮ್ಮ. ನಿನ್ಗೆ ಕೆಲಸ ಮಾಡ್ಬೇಕು ಅನ್ಸಿದ್ರೆ ನಿಸ್ಸಂಕೋಚವಾಗಿ ಮಾಡು, ನಿನ್ನನ್ನ ಯಾರು ಬೇಡ ಅನ್ನಲ್ಲ ಮತ್ತೆ ಏನೂ ಅನ್ನಲ್ಲ, ಸರಿನಾ ಅಂತ ಕೇಳಿದ್ರು. ತನ್ನ ಮನಸ್ಸಿನ ಮಾತನ್ನೇ ಅರವಿಂದ್ ಅವರು ಹೇಳಿದ್ರಿಂದ ಅನನ್ಯ ಸಂತೋಷದಿಂದ ಓಕೆ ಮಾವ ಅಂದ್ಲು. ಇಷ್ಟಕ್ಕೂ ಎಲ್ ಕೆಲ್ಸ ಮಾಡ್ತೀಯಮ್ಮ, ನಮ್ ಕಂಪ್ನಿಲಾ ಅಥವಾ ಬೇರೆ ಎಲ್ಲಾದ್ರೂ ಮಾಡ್ತೀಯಾ ಅಂತ ಕೇಳಿದ್ರು. ನಮ್ ಕಂಪನಿಯಲ್ಲೇ ಮಾವ ಅಂತ ಉತ್ತರಿಸಿದ್ಲು ನಗ್ತಾ ಅನನ್ಯ. ಸರಿನಮ್ಮ, ನಿನ್ಗೆ ಯಾವ ಪೋಸ್ಟ್ ಬೇಕೋ ಯಾವ ಬ್ರಾಂಚ್ ಬೇಕೋ ಅದು ನಿನ್ನಿಷ್ಟ, ಅದು ಸಾಮ್ರಾಟ್ನ ಸಿಇಒ ಪೋಸ್ಟ್ ಆದ್ರೂ ಪರವಾಗಿಲ್ಲ, ಏನಂತ್ಯಾ ಅಂತ ಕೇಳಿದ್ರು ಅರವಿಂದ್ ಅವರು. ಅನನ್ಯ ಏನ್ ಹೇಳ್ತಾಳೆ ಅಂತ ಸಾಮ್ರಾಟ್ ಕಾಯ್ತಾ ಇದ್ದ.
ಆದ್ರೆ ಅನನ್ಯ ಮಾತ್ರ ನಗ್ತಾ, ಅವೆಲ್ಲ ಬೇಡ ಮಾವಯ್ಯ, ನಾನು ಮದ್ವೆಗೆ ಮೊದಲು ಯಾವ ಬ್ರಾಂಚ್ನಲ್ಲಿ ಕೆಲಸ ಮಾಡಿದ್ನೋ, ಯಾವ ಪೊಸಿಷನ್ನಲ್ಲಿ ಕೆಲಸ ಮಾಡಿದ್ನೋ ಅದನ್ನೇ ಕೊಡಿ ಸಾಕು ಅಂತ ಹೇಳಿದ್ಲು. ಅದೇನಮ್ಮ ಮತ್ತೆ ಅದನ್ನೇ ಮಾಡ್ತೀಯಾ? ನಿನ್ಗೆ ಯಾವ ಪೊಸಿಷನ್ ಬೇಕಾದ್ರೂ ಸಿಗುತ್ತೆ ಅಲ್ವಾ, ಮತ್ತೆ ಅದೇ ಯಾಕೆ ಈಗ ಅಂತ ಅರವಿಂದ್ ಅವರ ಪ್ರಶ್ನೆಗೆ, ಅದು ನಾನು ನಾನಾಗಿ ಸಂಪಾದಿಸ್ಕೊಂಡ ಪೊಸಿಷನ್ ಮಾವಯ್ಯ, ಅದು ಬಿಟ್ಟು ಬೇರೆದಾದ್ರೆ ನಿಮ್ಮ ಸೊಸೆಯಾಗಿ ಬಂದಿದ್ದು ಆಗತ್ತೆ, ಅದರಲ್ಲಿ ನನ್ನ ಐಡೆಂಟಿಟಿ ಇರೋದಿಲ್ಲ, ಅದಕ್ಕೆ ನನಗೆ ಆ ಪೊಸಿಷನ್ನೇ ಸಾಕು ಅಂದ್ಲು ಅನನ್ಯ. ಅನನ್ಯಾಳ ಸ್ವಾಭಿಮಾನ ಅವರೆಲ್ರಿಗೂ ಆಶ್ಚರ್ಯ ಮೂಡಿಸಿತ್ತು. ಆದ್ರೆ ಒಬ್ರಿಗೆ ಮಾತ್ರ ಹೊಸ ಆಲೋಚನೆಗಳನ್ನ ಹುಟ್ಟು ಹಾಕಿತ್ತು. ಸರಿನಮ್ಮ, ನಿನ್ನಿಷ್ಟ, ನಾಳೆಯಿಂದನೇ ಹೋಗು ಸರಿನಾ ಅಂದ್ರು ಅರವಿಂದ್ ಅವರು. ನಗ್ತಾ ತಲೆ ಆಡ್ಸಿದ್ಲು ಅನನ್ಯ. ಅಷ್ಟ್ರಲ್ಲೇ ದೇವಸ್ಥಾನಕ್ಕೆ ತಲುಪಿದ್ರು ಎಲ್ರು. ಎಲ್ರೂ ಕಾರಿಳಿದು ದೇವಸ್ಥಾನದ ಕಡೆಗೆ ನಡೆದ್ರು. ಸಾಮ್ರಾಟ್ ಆ ದೇವಸ್ಥಾನದ ಮೆಟ್ಟಿಲುಗಳ ಕಡೆಗೆ ನೋಡಿ, ಅಮ್ಮ ಇಷ್ಟೊಂದ್ ಮೆಟ್ಲುಗಳಿವೆಯಲ್ಲ, ನಿಮ್ಗೆ ಓಕೆನಾ, ಹತ್ಬಹುದಾ ನೀವು ಅಂತ ಕೇಳ್ದ. ಸುಹಾಸಿನಿಯವರು ನಗ್ತಾ, ನಮ್ಗೇನಪ್ಪ, ನಿಧಾನವಾಗಿ ಹತ್ತು ಬಿಡ್ತೀವಿ ಬಿಡು, ನೀನು ಮತ್ತೆ ಅನು ಮುಂದೆ ಹೋಗಿ, ನೀವು ಹೋಗಿ ಪ್ರದಕ್ಷಿಣೆ ಮಾಡ್ತಾ ಇರಿ, ನಾವು ಬಂದ್ಬಿಡ್ತೀವಿ ಅಂದ್ರು. ಇಲ್ಲ, ನಾನು ನಿಮ್ ಜೊತೆಗೆ ಬರ್ತೀನಿ ಅಂದ ಸಾಮ್ರಾಟ್ ಅನನ್ಯ ಕಡೆಗೆ ಬೇಸರದಿಂದ ನೋಡ್ತಾ. ಸರಿ ಬಿಡು ಹೋಗ್ಲಿ ಅಂದ್ರು ಅರವಿಂದ್ ಅವರು. ಎಲ್ರು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದಾಗ ಅನನ್ಯ ಸೀರೆ ನೆರಿಗೆ ಸಿಕ್ಕಾಕೊಂಡು ಕಾಲ್ ತಿರ್ಚಿ ಮುಂದಿದ್ದ ಸಾಮ್ರಾಟ್ ಮೇಲೆಯೇ ಬಿದ್ಲು. ಸಾಮ್ರಾಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಅನನ್ಯಾಳನ್ನ ಬೀಳದಂತೆ ಹಿಡ್ಕೊಂಡ. ಕ್ಷಣಗಳಲ್ಲೇ ಅನನ್ಯ ಸಾಮ್ರಾಟ್ನ ಎದೆಗಪ್ಪಿಕೊಂಡ್ಲು. ಅನು, ಏನೂ ಆಗಿಲ್ಲ ಅಲ್ವಾ ಅನ್ನೋ ಸುಹಾಸಿನಿಯವರ ಕರೆಯಿಂದ ದೂರ ಸರಿದು, ಏನೂ ಆಗಿಲ್ಲ ಅತ್ತೆ ಅಂತ ಮುಂದೆ ನಡೀತಾ ಬೀಳೋಕೆ ಹೋದವಳು ಅದನ್ನ ಅರಿತ ಸಾಮ್ರಾಟ್ ಅನನ್ಯಾಳನ್ನ ಮತ್ತೆ ಹಿಡ್ಕೊಂಡ. ಅಯ್ಯೋ ಏನಾಯ್ತಮ್ಮ ಅಂತ ಅನನ್ಯಾಳನ್ನ ಪಕ್ಕದಲ್ಲಿದ್ದ ಕಲ್ಲಿನ ಮೇಲೆ ಕೂರ್ಸಿ ಕಾಲನ್ನ ನೋಡಿದ್ರು ಸುಹಾಸಿನಿಯವರು. ಅಯ್ಯೋ ಕಾಲು ತೀರ್ಚಿ ಉಳುಕಿದಂತಿದೆ, ನೋವಾಗ್ತಿದ್ಯಾ ಮಗ್ಲೆ ಅಂತ ಬಂದ್ರು ಅರವಿಂದ್ ಅವರು. ಪರವಾಗಿಲ್ಲ ಮಾವಯ್ಯ, ನೋವೇನೂ ಇಲ್ಲ, ನೀವ್ ಹೋಗ್ಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ಲು ಅನನ್ಯ. ಅದೇನಮ್ಮ, ನೀನು ಬರ್ದೆ ನಾವೇನ್ ಪೂಜೆ ಮಾಡೋದು, ನಿನ್ಗೋಸ್ಕರವೇ ಹರಕೆ ಹೊತ್ತಿದ್ದು, ನಾ ಹೋಗಿ ಏನ್ ಮಾಡೋಣ ಅಂದ್ರು ಸುಹಾಸಿನಿ ಅವರು. ಅದಲ್ಲ ಅತ್ತೆ, ನೀವ್ ಹೋಗಿ ಅಂತ ಏನೋ ಹೇಳೋಕೆ ಹೊರಟ ಅನನ್ಯಾಳನ್ನ ತಡೆದು, ಅಮ್ಮ ನೀವ್ ಹೋಗಿ, ಅವಳು ಬರ್ತಾಳೆ ಅಂತಾನೆ ಸಾಮ್ರಾಟ್. ಆಗ ಸುಹಾಸಿನಿಯವರು ಮತ್ತೇನೋ ಹೇಳೋಕ್ ಹೊರಟಾಗ, ನೀನ್ ಹೋಗಮ್ಮ, ನಾನು ಅವಳನ್ನ ಕರ್ಕೊಂಡ್ ಬರ್ತೀನಿ ಅನ್ನೋ ಸಾಮ್ರಾಟ್ನ ಮಾತಿಗೆ ಸರಿ ಅಂತ ಅರವಿಂದ್ ಮತ್ತೆ ಸುಹಾಸಿನಿ ಹೋಗ್ತಾರೆ. ಅನನ್ಯ ಹತ್ರಕ್ಕೆ ಬಂದ ಸಾಮ್ರಾಟ್ ಏನು ಮಾತಾಡದೆ ಮೌನವಾಗಿ ನಿಲ್ತಾನೆ. ಎದ್ದು ನಿಲ್ಲೋಕೆ ಪ್ರಯತ್ನಿಸಿ ಮತ್ತೆ ಬೀಳೋಕೆ ಹೋಗ್ತಾಳೆ ಅನನ್ಯ.
ತಕ್ಷಣ ಸಾಮ್ರಾಟ್ ಅವಳನ್ನ ಬೀಳದಂತೆ ಹಿಡ್ಕೊಂಡು, ಏನು ನನ್ನ ಅಪ್ಪ ಅಮ್ಮನ್ ಮುಂದೆ ನನ್ನನ್ನ ದಡ್ಡನನ್ನಾಗಿ ಮಾಡೋಕೆ ಹೊರಟಿದ್ಯಾ, ಬೀಳ್ತೀಯಾ ಅಂತ ತಿಳಿದು ನಿಲ್ತಿದ್ಯಾ ಅಂತ ಕೇಳ್ತಾನೆ. ಅಯ್ಯೋ ಅಂಥದ್ದೇನೂ ಇಲ್ಲ ಸರ್ ಅಂತಾಳೆ ಅನನ್ಯ. ಓಹೋ, ಹೇಗಿದ್ರು ನಾನು ಹಿಡ್ಕೊಳ್ತೀನಿ ಅಂತ ಬೀಳ್ತಿದ್ಯಾ ಅಂತ ಕೇಳ್ತಾನೆ ಸಾಮ್ರಾಟ್. ಇಲ್ಲ ಸರ್ ಅಂತ ಮೌನವಾಗಿ ನಿಂತು ಬಿಡ್ತಾಳೆ ಅನನ್ಯ. ಸಾಮ್ರಾಟ್ ಬೇಗ ಬನ್ನಿ ಅಂತ ಅರವಿಂದ್ ಅವರು ಕೂಗ್ದಾಗ ಬರ್ತಿದೀವಿ ಅಂತ ಹೇಳಿ ಅನನ್ಯ ಕಡೆಗೆ ತಿರುಗಿದ ಸಾಮ್ರಾಟ್, ಸರಿ ಬಾ ಹೋಗೋಣ ಅಂತಾನೆ. ಎದ್ನಿಂತು ನಡೆಯೋಕೆ ಹೋಗ್ತಾಳೆ ಅನನ್ಯ. ಆಗ ಅನನ್ಯಾಳನ್ನ ತಡೆದ ಸಾಮ್ರಾಟ್, ನಿನ್ಗೆ ಕಿವಿ ಕೇಳ್ಸೋದಿಲ್ವಾ, ಇಲ್ಲ ಕನ್ನಡ ಅರ್ಥ ಆಗ್ತಿಲ್ವಾ ಅಂತ ಕೇಳ್ತಾನೆ. ಸಾಮ್ರಾಟ್ನ ಮಾತುಗಳು ಅರ್ಥ ಆಗದೆ ಗೊಂದಲದಿಂದ ನೋಡ್ತಾಳೆ ಅನನ್ಯ. ಏನು ಹಾಗ್ ನೋಡ್ತಿದ್ಯಾ, ಹೋಗೋಣ ಬಾ ಅನ್ನೆ ಹೊರತು ನೀನು ನಡ್ಕೊಂಡ್ ಬಾ ಹೋಗೋಣ ಅಂತ ಹೇಳಲಿಲ್ಲ ನಾನು ಅಂತಾನೆ ಸಾಮ್ರಾಟ್. ಇನ್ನು ಸಾಮ್ರಾಟ್ನ ಮಾತು ಅರ್ಥ ಆಗದೆ ಹಾಗೇ ನೋಡ್ತಾ ಇರೋ ಅನನ್ಯ ಹತ್ರಕ್ ಬಂದು ಅವಳನ್ನ ಎತ್ಕೊಂಡು ಹೊರಡ್ತಾನೆ ಸಾಮ್ರಾಟ್. ಸಾಮ್ರಾಟ್ನ ಈ ರೀತಿಯ ಅನಿರೀಕ್ಷಿತ ವರ್ತನೆಗೆ ಆಶ್ಚರ್ಯದಿಂದ ಸಾಮ್ರಾಟ್ನೇ ನೋಡ್ತಾ ಇದ್ದಾಳೆ ಅನನ್ಯ. ಆದ್ರೆ ಅದನ್ನ ನೋಡಿದ ಸುಹಾಸಿನಿ ಅವರು, ಏಯ್ ಇದು ದೇವಸ್ಥಾನ ಕಣೋ, ಎಲ್ರೂ ನಿಮ್ಮನ್ನೇ ನೋಡ್ತಾ ಇದ್ದಾರೆ, ಮೊದ್ಲು ಇಳಿಸೋ ಅವಳನ್ನ ಅಂತಾರೆ. ಹಾ ನೋಡಿದ್ರೆ ನೋಡ್ಲಿ, ಈಗ ಇವಳನ್ನ ಇಳ್ಸಿದ್ರೆ ಇವಳು ಈ ಮೆಟ್ಟಿಲುಗಳನ್ನೆಲ್ಲ ಹತ್ಕೊಂಡು ಸಂಜೆಗ್ ಬರ್ತಾಳೆ, ಆಗ ನಮ್ಮ ಪೂಜೆ ಮುಗ್ದಂತೆಯೇ, ನನ್ಗೆ ಆಫೀಸ್ನಲ್ಲಿ ಮೀಟಿಂಗ್ ಇದೆ, ಮೊದ್ಲು ಹೋಗೋಣ ಅಂತ ಹೇಳ್ತಾನೆ ಸಾಮ್ರಾಟ್. ಓಹೋ, ಮೀಟಿಂಗ್ಗೋಸ್ಕರನಾ ನಿನ್ನ ಈ ಸರ್ಕಸ್ಸು, ನಾನೇನೋ ಅನನ್ಯ ಮೇಲೆ ಅದ್ ಯಾವಾಗ ಪ್ರೀತಿ ಹುಡ್ತಪ್ಪ ಅನ್ಕೊಂಡೆ ಅಂತ ಸುಹಾಸಿನಿ ಅವರು ಮನದಲ್ಲೇ ಅನ್ಕೊಳ್ತಾರೆ. ಸರಿ ಕಣು ಹೋಗೋಣ ಅಂತಾರೆ ಅರವಿಂದ್ ಅವರು. ಮೆಟ್ಟಿಲುಗಳೆಲ್ಲವನ್ನ ಸಾಮ್ರಾಟ್ ಅನನ್ಯಾಳನ್ನ ಎತ್ಕೊಂಡೇ ಹತ್ತುತ್ತಿದ್ದಾನೆ. ಆದ್ರೆ ಅನನ್ಯಾಗೆ ಮಾತ್ರ ತಾನು ಎಲ್ಲಿ ಭಾರ ಆಗ್ತಾ ಇದೀನೋ, ಸಾಮ್ರಾಟ್ಗೆ ಎಲ್ಲಿ ಕಷ್ಟ ಆಗ್ತಿದ್ಯೋ ಅಂತ ಮುಜುಗರ ಆಗ್ತಿದೆ. ಅವಳ ಮುಜುಗರವನ್ನ ಅರ್ಥ ಮಾಡ್ಕೊಂಡವನಂತೆ, ಅವಳ ಮನಸ್ಸಿನ ಮಾತನ್ನ ಕೇಳಿಸ್ಕೊಂಡವನಂತೆ, ನಿನ್ ಹತ್ರ ಒಂದ್ ಕೆಜಿ ಕೂಡ ಮಾಂಸ ಇಲ್ಲ, ಇನ್ನು ನೀನ್ ಎಲ್ಲಿ ಭಾರ ಆಗ್ತೀಯ, ಬಾಯಿ ಮುಚ್ಕೊಂಡು ಸರಿಯಾಗಿರು ಅಂತಾನೆ ಸಾಮ್ರಾಟ್ ಕೋಪದಿಂದ. ತಕ್ಷಣ ಅನನ್ಯ ಸೈಲೆಂಟ್ ಆಗ್ಬಿಡ್ತಾಳೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಯನ್ನ ಕೂಡ ಅನನ್ಯಾಳನ್ನ ಎತ್ಕೊಂಡೇ ಮಾಡ್ತಾನೆ ಸಾಮ್ರಾಟ್. ಅಭಿಷೇಕ ಪೂಜೆಗೆ ಮಾತ್ರ ಅನನ್ಯಾಳನ್ನ ಕೂತ್ಕೊಳ್ಳೋಕೆ ಹೇಳಿದಾಗ ಅವಳಿಗೆ ಕೂತ್ಕೊಳ್ಳೋಕ್ ಆಗದೆ ಇದ್ದಿದ್ದಕ್ಕೆ ಅವಳನ್ನ ನಿಲ್ಲಿಸ್ಕೊಂಡೆ ಅವನು ಕೂಡ ನಿಲ್ತಾನೆ. ಇವರು ಇದನ್ನೆಲ್ಲ ಅವ್ರ ಅಪ್ಪನ್ಗೋಸ್ಕರ ಮಾಡ್ತಿದ್ದಾರೆ, ನನ್ ಮೇಲೆ ಪ್ರೀತಿಯಿಂದ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಸಾಮ್ರಾಟ್ನನ್ನೇ ಅನನ್ಯ ನೋಡ್ತಾ ಮನದಲ್ಲೇ ಅಂದ್ಕೊಳ್ತಾಳೆ.
ನನ್ ಮಗನಿಗೆ ದೃಷ್ಟಿ ತಾಗತ್ತೆ ಅಂತ ತನ್ನ ಕಿವಿಯ ಹತ್ರ ಕೇಳಿಸಿದ ಮಾತಿನಿಂದ ಸುಹಾಸಿನಿ ಅವ್ರ ಕಡೆಗೆ ನೋಡಿ ನಗ್ತಾಳೆ ಅನನ್ಯ. ಪೂಜೆ ಮುಗಿಸ್ಕೊಂಡು ಎಲ್ರೂ ಒಟ್ಟಾಗಿ ಮನೆಗ್ ತಲುಪ್ತಾರೆ. ಸಾಮ್ರಾಟ್ ಅನನ್ಯಳನ್ನ ಎತ್ಕೊಂಡು ಹೋಗಿ ಸೋಫಾದಲ್ಲಿ ಕೂರ್ಸಿ ತನ್ನ ರೂಮಿಗೆ ಹೋಗ್ತಾನೆ. ಅದೇನೋ ಡಾಕ್ಟರ್ಗೆ ಕಾಲ್ ಮಾಡ್ದೆ ಹೊರಟೆ ಹೋಗ್ತಿದ್ಯಾ ಅಂತ ಅರವಿಂದ್ ಅವರ ಕರೆಗೆ ಹಿಂದಿರುಗಿ ನೋಡ್ದೇನೆ, ಆಲ್ರೆಡಿ ಮಾಡಿದೀನಿ ಡ್ಯಾಡ್, ಡಾಕ್ಟರ್ ಬರ್ತಿದ್ದಾರೆ ಅಂತ ಹೇಳಿ ಹೋಗ್ತಾನೆ ಸಾಮ್ರಾಟ್. ಅಬ್ಬೋ, ಇವನಿಗೆ ನನ್ ಸೊಸೆ ಮೇಲೆ ತುಂಬಾ ಪ್ರೀತಿ ಇದೆ ಅಲ್ವಾ ಅಂತ ಸುಹಾಸಿನಿ ಅವ್ರಿಗೆ ಹೇಳ್ತಾ ನಗ್ತಾರೆ ಅರವಿಂದ್ ಅವರು. ಎಲ್ರೂ ಒಟ್ಟಾಗಿ ತಿಂಡಿ ತಿಂತಾರೆ. ಅಷ್ಟ್ರಲ್ಲಿ ಡಾಕ್ಟರ್ ಬಂದು ಚೆಕ್ ಮಾಡಿ ಮೂಳೆ ಏನೂ ಮುರಿದಿಲ್ಲ, ಆದ್ರೆ ಒಳಗಡೆ ಇರೋ ನರಕ್ಕೆ ನೋವಾಗಿದೆ, ಈ ಮಾತ್ರೆಗಳನ್ನ ಕೊಡಿ ಅಂತ ಹೇಳಿ ಹೋಗ್ತಾರೆ ಡಾಕ್ಟ್ರು. ಸಾಮ್ರಾಟ್ ಕೂಡ ರೆಡಿಯಾಗಿ ಆಫೀಸಿಗೆ ಹೊರಡ್ತಾ ಹಿಂದಿರುಗಿ ಬಂದು, ರೆಸ್ಟ್ ತಗೊಳ್ತೀಯಾ, ಮೇಲೆ ರೂಮಿಗೆ ಕರ್ಕೊಂಡು ಹೋಗ್ಲಾ ಅಂತ ಕೇಳ್ತಾನೆ. ಸಾಮ್ರಾಟ್ನನ್ನೇ ಆಶ್ಚರ್ಯದಿಂದ ನೋಡ್ತಾ ಇರೋ ಅನನ್ಯಳನ್ನ ನಿನ್ನನ್ನೇ ಅಂತ ಸಾಮ್ರಾಟ್ ಕರೆದಾಗ, ಇಲ್ಲ ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಸಾಮ್ರಾಟ್ ಹೊರಟು ಹೋಗ್ತಾನೆ. ಮಧ್ಯಾಹ್ನದ ಹೊತ್ತಿಗೆ ಅನನ್ಯ ಕಾಲು ಸ್ವಲ್ಪ ಸರಿ ಹೋಗುತ್ತೆ. ಹಾಗೆ ಸರಿ ಹೋಗಿದ್ದೆ ತಡ, ಮತ್ತೆ ಮನೆ ಕೆಲ್ಸಗಳಲ್ಲಿ ಮುಳುಗಿ ಹೋಗ್ತಾಳೆ ಅನನ್ಯ. ಸುಹಾಸಿನಿ ಅವರು ಎಷ್ಟೇ ತಡೆದ್ರೂ ಕೇಳೋದಿಲ್ಲ. ಕೊನೆಗೆ ಅವರೇ ಸುಮ್ನಾಗಿ ಅನನ್ಯಾಗೆ ಸಹಾಯ ಕೂಡ ಮಾಡ್ತಾರೆ. ರಾತ್ರಿ ಒಂಬತ್ತು ಗಂಟೆ ಆದ್ರೂ ಇನ್ನೂ ಸಾಮ್ರಾಟ್ ಮನೆಗ್ ಬರ್ದೇ ಇದ್ದಾಗ ಅತ್ತೆ ಮಾವನಿಗೆ ಊಟ ಬಡಿಸ್ತಾಳೆ ಅನನ್ಯ. ನೀನು ಕೂಡ ಊಟ ಮಾಡು ಅಂದಾಗ ಸಾಮ್ರಾಟ್ ಅವರು ಬಂದ್ಮೇಲೆ ತಿಂತೀನಿ ಅಂತ ಹೇಳ್ತಾಳೆ ಅನನ್ಯ. ಅವರಿಗೆ ಟ್ಯಾಬ್ಲೆಟ್ಸ್ ಕೊಟ್ಟು ನೀ ಹೋಗಿ ಮಲ್ಗಿ, ಸಾಮ್ರಾಟ್ ಅವ್ರು ಬಂದ್ಮೇಲೆ ನಾನು ಬಡಿಸ್ತೀನಿ ಅಂತ ಸುಹಾಸಿನಿ ಅವ್ರಿಗೆ ಹೇಳ್ತಾಳೆ. ಸರಿ ಅಂತ ಅವರಿಬ್ರು ಹೋಗ್ತಾರೆ. ರಾತ್ರಿ ಹತ್ತು ಗಂಟೆ ಆದ್ರೂ ಸಾಮ್ರಾಟ್ ಇನ್ನೂ ಮನೆಗ್ ಬರ್ದೇ ಇದ್ದಾಗ ಫೋನ್ ಹಿಡ್ಕೊಂಡು ಹಾಲ್ನಲ್ಲೇ ಕುತ್ಕೊಳ್ತಾಳೆ ಅನನ್ಯ. ಹಾಗೆ ಕುತ್ಕೊಂಡು ಅದ್ ಯಾವಾಗ ನಿದ್ರೆಗೆ ಹೋದ್ಲೋ ಗೊತ್ತಿಲ್ಲ. ಕಾರಿನ ಹಾರ್ನ್ ಕೇಳಿಸ್ದಾಗ ತತ್ತರಿಸಿ ಎದ್ದವಳು ಹೋಗಿ ಬಾಗ್ಲು ತೆರೆದು ಸಾಮ್ರಾಟ್ನನ್ನ ನೋಡ್ತಾಳೆ. ಸಾಮ್ರಾಟ್ ಮಾಮೂಲಾಗೆ ಬಂದು ಅನನ್ಯಾಳನ್ನ ದಾಟ್ಕೊಂಡು ಮುಂದೆ ಹೋಗ್ತಾನೆ. ಹಾ, ಇವನು ಅವನ್ ತಂದೆ ಇದ್ರೆ ಮಾತ್ರ ಮಾತಾಡ್ತಾನೆ ನನ್ ಜೊತೆಗೆ ಅನ್ಸುತ್ತೆ ಅಂತ ಅನನ್ಯ ಅನ್ಕೊಳ್ತಾಳೆ. ಅವಳ ಮನಸ್ಸಿನ ಮಾತು ಕೇಳಿಸ್ಕೊಂಡವನಂತೆ ಸಾಮ್ರಾಟ್ ಅನನ್ಯಾಳನ್ನೇ ಕೋಪದಿಂದ ನೋಡ್ತಾನೆ. ತಕ್ಷಣ ಅನನ್ಯ, ಅಮ್ಮೋ ಇವನಿಗೆ ನನ್ನ ಮನಸ್ಸಿನಲ್ಲಿರೋ ಮಾತುಗಳು ಕೇಳಿಸುತ್ತೋ ಏನೋ ಅಂತ ಭಯದಿಂದ ಸಾಮ್ರಾಟ್ನನ್ನೇ ನೋಡ್ತಾಳೆ. ಸಾಮ್ರಾಟ್ ಮಾಮೂಲಾಗಿ ತನ್ನ ರೂಮಿಗೆ ಹೋಗ್ತಾನೆ. ಫ್ರೆಶ್ ಆಗಿ ಡೈನಿಂಗ್ ಟೇಬಲ್ ಹತ್ರ ಕೂತಿದ್ದ ಸಾಮ್ರಾಟ್ನ ಕಣ್ಣುಗಳು ಏನನ್ನೋ ಹುಡುಕ್ತಾ ಇವೆ. ಅದನ್ನ ಅರ್ಥ ಮಾಡ್ಕೊಂಡ ಅನನ್ಯ ಊಟ ಬಡಿಸ್ತಾ, ಅತ್ತೆ ಮತ್ತೆ ಮಾವ ಊಟ ಮಾಡಿ ಮಲಗಿದ್ದಾರೆ, ಟ್ಯಾಬ್ಲೆಟ್ಸ್ ಕೂಡ ತಗೊಂಡ್ರು ಅಂತ ಹೇಳ್ತಾಳೆ. ನಂತರ ಸಾಮ್ರಾಟ್ ಮೌನವಾಗಿ ಊಟ ಮಾಡ್ತಾನೆ. ಸಾಮ್ರಾಟ್ ಊಟ ಮಾಡಿ ಕೈ ತೊಳಿತಾ ಇರೋವಾಗ ಸುಹಾಸಿನಿಯವರು ಹೊರಗಡೆ ಬರ್ತಾರೆ. ಅನು, ಅವನ್ ಬನ್ನ ಅಂತ ಕೇಳ್ತಾರೆ. ಹಾ ಬಂದ್ರು ಅತ್ತೆ, ಈಗಷ್ಟೇ ಊಟ ಮಾಡಿದ್ರು ಅಂತ ಅನನ್ಯ ಹೇಳ್ತಾಳೆ. ಆದ್ರೆ ಸಾಮ್ರಾಟ್ ಮಾತ್ರ ಏನು ಮಾತಾಡದೆ ನೇರವಾಗಿ ತನ್ನ ರೂಮ್ ಕಡೆಗೆ ಹೋಗ್ತಿರ್ತಾನೆ.
ಹಾಗಾದ್ರೆ ನೀನ್ ಊಟ ಮಾಡೋದ್ಯಾ ಅಂತ ಕೇಳ್ತಾರೆ ಸುಹಾಸಿನಿ ಅವರು. ಈಗ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾಳೆ ಅನನ್ಯ. ಹೋಗ್ತಾ ಇದ್ದ ಸಾಮ್ರಾಟ್ ಅವರ ಮಾತುಗಳನ್ನ ಕೇಳಿ ಅಲ್ಲೇ ನಿಂತು ಮತ್ತೆ ಕೇಳಿಸ್ಕೊಳ್ತಾನೆ. ಅವನ್ ಜೊತೆಗೆ ಊಟ ಮಾಡ್ತೀನಿ ಅಂದ್ಯಲ್ಲ ಅಂತ ಸುಹಾಸಿನಿ ಕೇಳ್ತಾರೆ. ಈಗ ಮಾಡ್ತೀನಿ ಅತ್ತೆ ಅಂತ ಅನನ್ಯ ಹೇಳ್ತಿದ್ದಾಗ ಅವಳನ್ನ ತಡೆದು, ನಿನಗಲ್ಲ ಅವನಿಗಿರ್ಬೇಕು ಅದೆಲ್ಲ, ಮನೇಲಿ ಹೆಂಡ್ತಿ ಇದ್ದಾಳೆ, ನನ್ಗೋಸ್ಕರ ಕಾಯ್ತಿರ್ತಾಳೆ, ಬೇಗ ಮನೆಗ್ ಹೋಗ್ಬೇಕು ಅಂತ ಅವನಿಗ್ ಗೊತ್ತಿರ್ಬೇಕು. ಸರಿ, ಲೇಟಾಗಿ ಬಂದವನು ಊಟ ಮಾಡುವಾಗ್ಲಾದ್ರೂ ಬಡಿಸ್ತಾ ಇರೋಳನ್ನ ನೀನ್ ತಿಂದ್ಯಾ ಅಂತ ಕೇಳ್ಬೇಕಲ್ವಾ ಅಂತ ಇರೋ ಸುಹಾಸಿನಿ ಅವರಿಗೆ, ಆಫೀಸ್ನಲ್ಲಿ ಏನೋ ಕೆಲ್ಸ ಇರಬಹುದು ಅತ್ತೆ, ಅದ್ರ ಟೆನ್ಷನ್ ಇಂದ ಅವರು ಕೇಳಲಿಲ್ಲ ಅಷ್ಟೆ ಅಂತ ಹೇಳ್ತಾಳೆ ಅನನ್ಯ. ಹಾ, ನೀನ್ ಹೀಗೆ ಅವನನ್ನ ಬೆಂಬಲಿಸ್ಕೊಂಡ್ ಬರೋದ್ರಿಂದಲೇ ಅವನು ಹಾಗಾಗಿದ್ದಾನೆ ಅಂತಾರೆ ಸುಹಾಸಿನಿ ಅವರು. ಅದ್ ಸರಿ, ನೀವ್ಯಾಕೆ ಎದ್ದಿದ್ದೀರಾ ಅತ್ತೆ ಅಂತ ಕೇಳ್ತಾಳೆ ಅನನ್ಯ. ವಾಟರ್ ಬಾಟಲ್ ಮರ್ತಿದ್ದೆ ಕಣಮ್ಮ, ಅದಕ್ಕೆ ಎದ್ದೆ ಅಂತ ಹೇಳ್ತಾರೆ. ಅನನ್ಯ ನೀರ್ ತುಂಬಿಸಿ ಅವ್ರಿಗೆ ಕೊಟ್ಟು ತಾನು ಕೂಡ ಊಟ ಮಾಡಿ ರೂಮಿಗೆ ಹೋಗೋಷ್ಟ್ರಲ್ಲಿ ಸಾಮ್ರಾಟ್ ಸೋಫಾದಲ್ಲಿ ಕೂತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಕೂತಿದ್ದ. ಬಾಗಿಲು ಹಾಕಿದ ಶಬ್ದಕ್ಕೆ ಅನನ್ಯಾಳನ್ನ ನೋಡಿ, ಏನೋ ನನ್ಗೋಸ್ಕರ ಊಟ ಮಾಡೋದನ್ನ ಬಿಟ್ಟು ನನ್ನನ್ನ ಅಪರಾಧಿಯನ್ನಾಗಿ ಮಾಡೋಕೆ ಹೊರಟಿದ್ಯಾ ಅಂತ ಕೇಳ್ತಾನೆ. ಅಯ್ಯೋ ಇಲ್ಲ ಸರ್ ಅಂತ ಏನೋ ಹೇಳೋಕ್ ಹೋಗ್ತಾ ಇದ್ದ ಅನನ್ಯಾಳನ್ನ ತಡೆದು, ಇನ್ನು ನಿನ್ನ ನಾಟಕಗಳನ್ನ ನಿಲ್ಸು, ನನ್ನವ್ರ ಹತ್ರ ಬೆಸ್ಟ್ ಹೆಂಡತಿ, ಉತ್ತಮ ಸೊಸೆ ಅನ್ನೋ ಪ್ರಶಸ್ತಿಗೋಸ್ಕರ ನಿನ್ನ ಈ ನಾಟಕಗಳನ್ನ ನಿಲ್ಸು. ಅವ್ರು ಕೊಡ್ತಾರೋ ಏನೋ ನಿನಗೆ ಆ ಪ್ರಶಸ್ತಿಗಳನ್ನ, ಆದ್ರೆ ನಾನಂತೂ ಕೊಡಲ್ಲ. ನನ್ಗೋಸ್ಕರ ಕಾಯ್ದೆ ಮರ್ಯಾದೆಯಿಂದ ನಾಳೆಯಿಂದ ಮೊದ್ಲೇ ಊಟ ಮಾಡು, ನನ್ಗೋಸ್ಕರ ಕಾಯ್ಬೇಡ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಸಾಮ್ರಾಟ್. ಅನನ್ಯ ಕಣ್ಣಲ್ಲಿ ನೀರ್ ತುಂಬಿಕೊಂಡು, ನನ್ನ ಊಟ ನನ್ನಿಷ್ಟ, ನನ್ಗಿಷ್ಟ ಆದಾಗ ತಿಂತೀನಿ, ನಿಮ್ಗೇನು ಅಂತ ಹೇಳ್ತಾ ಹೋಗಿ ಚಾಪೆ ತಂದು ಸೋಫಾ ಪಕ್ಕದಲ್ಲಿ ಹಾಕೊಂಡು ಮಲಗ್ತಾಳೆ. ಓಯ್, ಏನ್ ಮಾಡ್ತಿದ್ಯಾ? ಮಂಚದ ಮೇಲ್ ಮಲ್ಗೋದನ್ನ ಬಿಟ್ಟು ಕೆಳಗ್ ಮಲಗ್ತಿದ್ಯಾ ಯಾಕೆ ಅಂತ ಕೇಳ್ತಾನೆ ಸಾಮ್ರಾಟ್. ನೀವು ಕೂಡ ಮಂಚನ ಬಿಟ್ಟು ಸೋಫಾದಲ್ಲಿ ಮಲಗಿದ್ರಲ್ಲ ಅಂತ ಕೇಳ್ತಾಳೆ ಅನನ್ಯ. ಅದು ನನ್ನಿಷ್ಟ ಅಂತ ಹೇಳ್ತಾನೆ ಸಾಮ್ರಾಟ್. ಇದು ಕೂಡ ನನ್ನಿಷ್ಟ ಅಂತಾಳೆ ಅನನ್ಯ ಕಣ್ಣು ಒರೆಸ್ಕೊಂಡು. ಓಯ್, ಏಸಿಗೆ ಫ್ಲೋರ್ ಎಲ್ಲ ತಣ್ಣಗಾಗಿದೆ, ಕೆಳಗಡೆಗ್ ಮಲಗಿದ್ರೆ ಚಳಿಗೆ ಜ್ವರ ಬರುತ್ತೆ, ಆಗ ನಾನೇ ಏನೋ ಮಾಡ್ದೆ ಅಂತ ನಮ್ಮ ಡ್ಯಾಡ್ ಅನ್ಕೊಳ್ತಾರೆ ಅಂತಾನೆ ಸಾಮ್ರಾಟ್. ಏನೋ ತುಂಬಾ ಕಾಳಜಿ ತೋರ್ಸೋರಂತೆ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ, ಹಾಗಾದ್ರೆ ನೀವು ಮಂಚದ ಮೇಲೆ ಹೋಗ್ ಮಲಗಿ, ನಾನು ಸೋಫಾದಲ್ಲಿ ಮಲಗ್ತೀನಿ ಅಂತಾಳೆ ಅನನ್ಯ. ನೋ ಅಂತಾನೆ ಸಾಮ್ರಾಟ್. ಹಾಗಾದ್ರೆ ನೀವ್ ಹೇಳಿದ್ದು ಕೂಡ ನೋ ಅಂತಾಳೆ ಅನನ್ಯ ನಗ್ತಾ.
ಇನ್ನು ಬೇರೆ ದಾರಿ ಇಲ್ಲದೆ ಹೋಗಿ ಮಂಚದ ಮೇಲೆ ಮಲಗ್ತಾನೆ ಸಾಮ್ರಾಟ್. ನಗ್ತಾ ಸೋಫಾದಲ್ಲಿ ಮಲಗಿದ ಅನನ್ಯ, ಹಾಗಾದ್ರೆ ನಿಮ್ಮ ವೀಕ್ನೆಸ್ ನಿಮ್ ತಂದೆಯವರ ಮಾತು ಅಂತ ಆಯ್ತು, ಇನ್ಮೇಲಿದೆ ನಿಮಗೆ ಅಂತ ಮನದಲ್ಲೇ ಅಂದ್ಕೊಳ್ತಾ ನಿದ್ರೆಗೆ ಜಾರ್ತಾಳೆ ಅನನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.